ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಆ, ನಾವೆಲ್ಲರೂ ಒಂದಲ್ಲೂ ಒಂದ್ಸಲಿ ಆ, ಅಂದೊಂದಿತ್ತು ಕಾಲ ಅಂತ ನಾವು ಹೇಳ್ತಾ ಇರ್ತೀವಿ. ನಾನು ಕೂಡ ಮುಂಗಾರು ಮಳೆ ಚಿತ್ರ ಎರಡು ಸಾವಿರದ ಆರರಲ್ಲಿ ರಿಲೀಸ್ ಆಗಿದ್ದು, ಆ ಯಶಸ್ಸನ್ನು ಇವತ್ತು ಕೂಡ ಜ್ಞಾಪಿಸ್ಕೊಳ್ತಾ ಇರ್ತೀನಿ. ಈಗ ವಿನಯ್ ರಾಜ್ಕುಮಾರ್ ಮತ್ತು ಅದಿತಿ ಪ್ರಭುದೇವ ಅವರು ಎಲ್ಲ ಸೇರಿ ಒಂದು ಅಂದೊಂದಿತ್ತು ಕಾಲ ಅಂತ ಚಿತ್ರನ ಮಾಡಿದ್ದಾರೆ. ತುಂಬ ಬೇಗ ರಿಲೀಸ್ ಆಗ್ತಾ ಇದೆ ಚಿತ್ರ. ಈ ಚಿತ್ರದ ಮೊದಲನೇ ಹಾಡೇ ಮುಂಗಾರು ಮಳೆಯಲ್ಲಿ ಅಂತ. ಸೊ ಈ ಸಿನಿಮಾಗೆ ಕೂಡ ಮುಂಗಾರು ಮಳೆ ಹಾಗೆ ಯಶಸ್ಸು ಸಿಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಅಂದೊಂದಿತ್ತು ಕಾಲದ ಕತೆ ಪ್ರೇಕ್ಷಕರಿಗೆ ಇಷ್ಟ ಆಗಲಿ ಅಂತ ನಾನು ಹಾರೈಸ್ತೀನಿ. ಫಸ್ಟ್ ಟೈಮ್ ಇವತ್ತು ಹಾಡು ಕೇಳಿದೆ, ನನಗೆ ತುಂಬ ಇಷ್ಟ ಆಯಿತು. ತುಂಬ ಮೆಲೋಡಿಯಸ್ ಆಗಿದೆ. ಮತ್ತು ವಿನಯ್ ರಾಜ್ಕುಮಾರ್, ಅದಿತಿ ಪ್ರಭುದೇವ್ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ತುಂಬ ಒಳ್ಳೆ ಡೈರೆಕ್ಷನ್ ಇದೆ ಮತ್ತು ತ್ರೀ ಡಿ ಇಫೆಕ್ಟ್ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಕೊರಿಯೋಗ್ರಫಿ ತುಂಬ ಚೆನ್ನಾಗಿದೆ. ಸೊ ಓವರಾಲ್ ನನಗೆ ಹಾಡು ತುಂಬ ಇಷ್ಟ ಆಯಿತು. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರ ಜೊತೆಗೆ ಸೊ ಈ ಹಾಡನ್ನ ನಾನೇ ಲಾಂಚ್ ಮಾಡ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಈ ಸಿನಿಮಾಗೆ ಒಳ್ಳೇದಾಗಲಿ, ಸೂಪರ್ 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 ಹಿಟ್ ಆಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you.